ನಮಸ್ತೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಚಪಾತಿ ಮಾಡಿಬಿಟ್ಟು ಹಿಟ್ಟು ಬಾಕಿ ಇದೆಯಾ? ಹಾಗಿದ್ರೆ ಇವತ್ತೇ ಈ ರೆಸಿಪಿನ ಟ್ರೈ ಮಾಡಿ. ತುಂಬ ಸಿಂಪಲ್ ಮಾಡೋದಕ್ಕೆ, ಆದರೆ ಒಳ್ಳೆ ರಿಚ್ ಲುಕ್ ಕೊಡುತ್ತೆ, ರಿಚ್ ಟೇಸ್ಟ್ ಕೊಡುವಂಥ ಒಂದು ರೆಸಿಪಿ. ಮಿಸ್ ಮಾಡಬೇಡಿ, ಇವತ್ತೇ ಟ್ರೈ ಮಾಡಬೇ ಮಾಡಿಬಿಡಿ. ಯಾಕಂದರೆ ಒಂದು ಸಲ ಮಾಡಿದರೆ ಮತ್ತೆ ಪದೇ ಪದೇ ಮಾಡಬೇಕು ಅಂತ ಅನಿಸುವಂಥ ಒಂದು ರೆಸಿಪಿ. ನೋಡಿ, ಮೊದಲು ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಚಪಾತಿ ಹಿಟ್ಟು ರೆಡಿ ಮಾಡ್ತೀನಿ. ನಿಮ್ಮ ಹತ್ರ ಇದ್ದರೆ ನೀವು ಅದನ್ನೇ ಉಪಯೋಗಿಸ್ಕೊಳ್ಳಿ. ನಾನೊಂದು ಅರ್ಧ ಕಪ್ ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಉಪ್ಪು ನೀರೆಲ್ಲ ಹಾಕ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟು ರೆಡಿ ಮಾಡ್ತೀನಿ. ನೋಡಿ, ಚಪಾತಿ ಹಿಟ್ಟು ರೆಡಿಯಾಗಿದೆ. ಇವಾಗ ಅರ್ಧ ಕಪ್ ಗೋಧಿ ಹಿಟ್ಟಲ್ಲಿ ಮಾಡಿರೋದು. ಇನ್ನೇನು ಮಾಡಬೇಕಂದ್ರೆ ಇದರಿಂದ ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡಬೇಕು. ನಿಮಗೆ ಎಷ್ಟು ಸಣ್ಣಕ್ಕೆ ಮಾಡೋದಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಷ್ಟು ಸಣ್ಣಕ್ಕೆ ಮಾಡ್ಕೊಂಡಿದ್ದು ಮಾಡ್ಕೊಳ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ಅದು. ಆದ ಕಾರಣ ಸ್ವಲ್ಪ ದೊಡ್ಡ ದೊಡ್ಡ ಉಂಡೆ ಆದರೆ ಚೆನ್ನಾಗಿರಲ್ಲ, ಆದಷ್ಟು ಸಣ್ಣಕ್ಕೆ ಮಾಡ್ಕೊಂಡು ನೋಡಿ. ಇದು ಸ್ವಲ್ಪ ದೊಡ್ಡದಾಗಿದೆ, ಬೇಡ, ಇನ್ನು ಸ್ವಲ್ಪ ಅದರಿಂದ ಹಿಟ್ಟು ತೆಗಿಬೋದು ನಮಗೆ. ಸಣ್ಣಕ್ಕೆ ಮಾಡಿಕೊಂಡ್ರೆ ನೋಡೋದಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಿಕ್ಕೂ ಸೂಪರಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಅಂದರೆ ನಮಗೆ ಸ್ವಲ್ಪ ಹಿಟ್ಟಿದ್ರೂ ಕೂಡ ನಮಗಿದು ತುಂಬ ಜಾಸ್ತಿ ರೆಸಿಪಿ ರೆಡಿ ಮಾಡ್ಬೋದು. ನೋಡಿ, ಈ ರೀತಿ ಸಣ್ಣ ಸಣ್ಣಕ್ಕೆ ಮಾಡಿಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಇದನ್ನು ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಜಸ್ಟ್ ಟೇಸ್ಟ್ ಮಾಡೋದು ಮಾತ್ರ ಅಲ್ಲ, ನಿಮಗೆ ಇಷ್ಟ ಆದರೆ ಇದನ್ನು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೂ ಮರಿಬೇಡಿ ಈ ವಿಡಿಯೋನ. ನೋಡಿ, ಈ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ನೋಡಿ, ಇಷ್ಟು ರೆಡಿಯಾಗಿದೆ. ಇನ್ನೇನು ಮಾಡಬೇಕಂದ್ರೆ ಇದನ್ನು ಬೇಯಿಸಬೇಕು. ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ನೀರಿಗೆ ಇದನ್ನೆಲ್ಲ ಸೇರಿಸಬೇಕು. ನಾನಿಲ್ಲಿ ಒಂದೊಂದೇ ಹಾಕ್ತಾ ಇರೋದು, ಆ ರೀತಿ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಅಂಟಲ್ಲ. ಒಮ್ಮೆಲೆ ಹಾಕ್ಬಿಟ್ಟು ಆಮೇಲೆ ಸೌಟಲ್ಲಿ ಒಂದು ಸಲ ತಿರುಗಿಸಿದರೆ ಅದು ಕರೆಕ್ಟ್ ಬಿಟ್ಟು ಬರುತ್ತೆ, ಒಂದಕ್ಕೊಂದು ಅಂಟೋದೇ ಇಲ್ಲ. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಕೊಂಡ್ರೆ ಆಯಿತು. ನೀರು ಚೆನ್ನಾಗಿ ಕುದಿ ಬರ್ತಾ ಇರುವಾಗಲೇ ಹಾಕಬೇಕು. ತಣ್ಣೀರಿಗೆ ಹಾಕ್ಬಿಟ್ಟು ಆಮೇಲೆ ಬಿಸಿ ಮಾಡೋದಲ್ಲ, ನೀರು ಚೆನ್ನಾಗಿ ಬಿಸಿಯಾಗಿರಬೇಕು. ನೋಡಿ, ಈ ರೀತಿ healthy ಆಗಿರುವ ಒಂದು ರೆಸಿಪಿ ಕೂಡ ಇದು. ನಮಗೆ ಸಂಜೆ ಹೊತ್ತು ಬೆಳಿಗ್ಗೆ ಚಪಾತಿ ಮಾಡಿಬಿಟ್ಟು ಸಂಜೆ ಮಕ್ಕಳೆಲ್ಲ ಸ್ಕೂಲಿಂದ ಬಿಟ್ಟು ಬರುವಾಗ ನಮಗೆ ಇದನ್ನು ಟ್ರೈ ಮಾಡಿ ಕೊಡ್ಬೋದು. ಖಂಡಿತ ಇಷ್ಟಪಟ್ಟು ತಿಂತಾರೆ ಅವರು. ನೋಡಿ, ಈ ರೀತಿ ಫುಲ್ಲಾಗಿ ಒಂದು ಸಲ ಸೌಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಸ ಕರೆಕ್ಟಾಗಿ ಸಪ್ರೇಟ್ ಆಗಿರುತ್ತೆ ಇದು. ಇನ್ನು ಇದನ್ನು ಬೇಯಿಸ್ಕೊಳ್ಳಿ. ಮುಚ್ಚಿಬಿಟ್ಟು ಹೈ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಆದಷ್ಟು ಸಣ್ಣ ಸಣ್ಣಕ್ಕೆ ಮಾಡಿಕೊಂಡ್ರೆ ಅದು ಬೇಗ ಬೇಯುತ್ತೆ ಕೂಡ. ನೋಡಿ, ಇದನ್ನು ಬೇಯಿಸ್ತೀನಿ ನಾನು. ಹದಿನೈದು ನಿಮಿಷ ಆಗಿದೆ. ಇವಾಗ ಬೆಂದು ರೆಡಿಯಾಗಿ ಸಿಕ್ಕಿದೆ. ನೋಡಿ, ಈ ರೀತಿ ಇದೆ ಇವಾಗ ಕರೆಕ್ಟಾಗಿದೆ. ಇನ್ನು ಇದರಿಂದ ನಾವು ತೆಗಿಬೇಕಿದನ್ನು. ಈ ರೀತಿ ಸೌಟಿಂದಲೇ ತೆಗಿಬೇಕು, ಬೇರೆ ನೀರು ಇದನ್ನು ಬಸಿಬೇಕು ಆ ಥರ ಏನಿಲ್ಲ. ಜಸ್ಟ್ ಸೌಟಿಂದ ತೆಗೆದ್ಬಿಟ್ಟು ಇನ್ನೊಂದು ಪ್ಯಾನಿಗೆ ಹಾಕ್ಕೊಂಡ್ರೆ ಆಯ್ತು. ಈ ರೀತಿ ನೀರೆಲ್ಲ ತೆಗೆದು ಆ ರೀತಿ ಹಾಕಬೇಕು ಆ ರೀತಿ ಏನಿಲ್ಲ, ಜಸ್ಟ್ ಸೌಟಿಂದ ತೆಗೆಯೋದು, ಇನ್ನೊಂದು ಪ್ಯಾನಿಗೆ ಹಾಕೋದು ಅಷ್ಟೇ. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸ್ಟವ್ ಆನ್ ಮಾಡ್ಕೊಂಡಿಲ್ಲ. ಮೊದಲೇನು ಮಾಡಬೇಕಂದ್ರೆ ಇದಕ್ಕೆ ಸ್ವಲ್ಪ ಬೆಲ್ಲದ ಹುಡಿ ಹಾಕಬೇಕು. ಬೆಲ್ಲದ ಹುಡಿ ನೀವು ಟೇಸ್ಟ್ ನೋಡ್ಕೊಂಡು ಹಾಕಬೇಕು. ನಿಮಗೆ ಎಷ್ಟು ಸ್ವೀಟ್ ಬೇಕಿದೆಯೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು, ಇಷ್ಟೇ ಹಾಕಬೇಕು ಅಂತ ಲೆಕ್ಕ ಏನಿಲ್ಲ. ನೋಡಿ, ಸ್ವಲ್ಪ ಬೆಲ್ಲದ ಹುಡಿ ಹಾಕ್ತಾ ಇದ್ದೀನಿ ನಾನು ನಾನಿಲ್ಲಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಸೇರಿಸ್ತಾ ಇದ್ದೀನಿ. ಆಮೇಲೆ ತೆಂಗಿನ ತುರಿ, ತೆಂಗಿನ ತುರಿ ಅದೇ ರೀತಿ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಆ ಸ್ವೀಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಅಷ್ಟು ಹಾಕಿದರೆ ಸಾಕು. ನೋಡಿ, ಎಲ್ಲ ಹಾಕ್ಕೊಂಡ್ಬಿಟ್ಟು ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಮಿಕ್ಸ್ ಆಗಿದೆ. ಇವಾಗ ನಮ್ಮ ರೆಸಿಪಿ ಅಂತೂ ಇಲ್ಲಿ ರೆಡಿ ಆಗಿದೆ. ಫೈನಲ್ ಆಗಿ ಒಂದು ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ ಈ ರೀತಿ ಫುಲ್ಲಾಗಿ. ಮೇಲ್ಗಡೆ ತುಪ್ಪ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳಿ. ಇನ್ನು ಮಿಕ್ಸ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಇದನ್ನು ಸರ್ವ್ ಮಾಡಿದ್ರಾಯ್ತು. ಸೂಪರ್ ಆಗಿರುವಂತಹ ಒಂದು ಉಳಿದಿರುವಂತಹ ಚಪಾತಿ ಹಿಟ್ಟಲ್ಲಿ ಮಾಡಿರುವಂಥ ಒಂದು ಸ್ವೀಟ್, ಅದು healthy ಆಗಿರುವಂಥ ಒಂದು ಸ್ವೀಟ್ ನೋಡಿ ರೆಡಿ ಆಗಿದೆ. ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಸ್ವಲ್ಪ ಗೋಡಂಬಿ ಎಲ್ಲ ಹುಡಿ ಮಾಡ್ಕೊಂಡು ಮೇಲೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೊಂದು healthy tasty variety recipe ಜೊತೆನೇ ಬರ್ತೀನಿ. Thank you.